ಪುಣ್ಯಕ್ಷೇತ್ರ ಕ್ಷೇತ್ರ ಪಾಪಿಗಳು ಬಾಲಮೌಢ್ಯ ಲೀಲೆ ಭಾಗ ಒಂದರಲ್ಲಿ ಅಜ್ಜಿಯ ಆಶ್ರಯದಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಆರೇಳು ಬಾರಿ ದಂಡಯಾತ್ರೆ ಹೊಡೆದು ಬೆಳೆದ ಗುಂಡ್ರುಗೋವಿ ಹುಡುಗನೊಬ್ಬ ಮಾಡಲು ಕ್ಯಾಮೆ ಇಲ್ಲದ ಹುಡುಗರ ಗುಂಪು ಕಟ್ಟಿಕೊಂಡು ಚಂದ ಎತ್ತುವುದನ್ನು ಹವ್ಯಾಸ ಮಾಡಿಕೊಂಡು ಸರ್ಕಾರಕ್ಕೆ ಸೇರಿದ ಬಾಕರಾಬು ಜಾಗದಲ್ಲಿ ಕಾರ್ಯಾಂಗ ವ್ಯವಸ್ಥೆಯ ಭ್ರಷ್ಟರನ್ನ ಶಾಮೀಲು ಮಾಡಿಕೊಂಡು ಮಳೆಸ್ವಾಮಿಯನ್ನ ಶನಿಸ್ವಾಮಿ ಮಾಡಿ ಕಾಳಿದೇವಿ ಚೌಡೇಶ್ವರಿಯಾಗಿ, ಚೌಡೇಶ್ವರಿಯ ಹಿಂದೆ ಬಸವಣ್ಣ ಬಂದು ಬಸವಣ್ಣನ ಹಿಂದೆ ಗೋಶಾಲೆ ಬರ್ತದೆ. ಗೋಶಾಲೆಯಲ್ಲಿ ವಿದ್ಯಾ ಹೆಸರಿನ ಕರುವೊಂದು ಪ್ರಾಣ ಬಿಡ್ತದೆ. ಅದನ್ನು ದೇವಸ್ಥಾನದ ಜಾಗದಲ್ಲಿ ಮಣ್ಣು ಮಾಡಿ ಅದಕ್ಕೊಂದು ಸಮಾಧಿ ಕಟ್ಟಿ ಪವಾಡ ಗೋವು ಅಂತ ಒಂದಷ್ಟು ಸುಣ್ಣ ಬಣ್ಣ ಹಚ್ಚಿದ ಕತೆ ಕಟ್ಟಿ ಜನರನ್ನ ಮರಳು ಮಾಡ್ತಾನೆ. ಈಗ ಶೃಂಗೇರಿ ಶಾರದಾ ಪೀಠದ ಹೆಸರೇಳಿಕೊಂಡು ಶಂಕರಾಚಾರ್ಯರ ಮೂರ್ತಿ ಇಟ್ಕೊಂಡು ಮಕ್ಕಳ ನಾಲಿಗೆಯ ಮೇಲೆ ಸರಸ್ವತಿಯನ್ನ ಪ್ರತಿಷ್ಠಾಪನೆ ಮಾಡುವ ಕತೆ ಕಟ್ಟಿಕೊಂಡು ಆಧ್ಯಾತ್ಮಿಕತೆಯನ್ನ ದಂಧೆ ಮಾಡಿ ಆಸ್ತಿಕ ಜನರ ಭಾವನೆಯ ದುರ್ಲಾಭ ಪಡೆದು ಆದಾಯದ ಮೂಲಗಳನ್ನು ಹೆಚ್ಚಿಸಿಕೊಳ್ಳುತ್ತಾ ಸ್ಥಾಪಿಸಿಕೊಂಡ ಮಹಾನ್ ಗೋಮುಖ ವ್ಯಾಘ್ರ ಸ್ವಯಂ ಘೋಷಿತ ಸ್ವಾಮಿ ಶ್ರೀ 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 ಬಾಲಮಂಜನ ಶ್ರೀ ವಿದ್ಯಾಚೌಡೇಶ್ವರಿ ಸಂಸ್ಥಾನದ ಹುಟ್ಟು ಮತ್ತು ಗುಟ್ಟುಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೆ. ಅದರ ಮುಂದುವರಿದ ಭಾಗವೇ ದಲಿತ ರೈತ ಸಮುದಾಯದ ಮೇಲೆ ಬಾಲಮಂಜನ ಅಟ್ಟಹಾಸ, ತಿರುಗಿಬಿದ್ದ ವೀರ ದಲಿತ ವನಿತೆ. ಬಾಲಮಂಜನಿಗೆ ಸಡ್ಡು ಹೊಡೆದ ವೀರ ವನಿತೆ ಯಾರು? ಆಕೆಯ ಹೋರಾಟಕ್ಕೆ ಕಾರಣವೇನು? ಇದು ಇತ್ತೀಚೆಗೆ ಜುಲೈ ಇಪ್ಪತ್ತೊಂಬತ್ತರಂದು ತುಮಕೂರು ಸ್ಮಾರ್ಟ್ ಸಿಟಿಯ ಕೇಂದ್ರೀಯ ವಿದ್ಯಾಲಯದಲ್ಲಿ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಕುಂದುಕೊರತೆ ಸಭೆ. ಇಲ್ಲಿ ಮಾತನಾಡುತ್ತಿದ್ದಾರಲ್ಲ, ಇವರೇ ದಲಿತ ರೈತರ ಮೇಲೆ ಬಾಲಮಂಜನ ದೌರ್ಜನ್ಯ ದಬ್ಬಾಳಿಕೆ ವಿರುದ್ಧ ತಿರುಗಿ ಬಿದ್ದವರು. ಅದೇನು ಹೇಳ್ತಿದ್ದಾರೆ ಕೇಳಿ.
ಒಬ್ಬ ಪ್ರಭಾವಿ ಇವತ್ತು ನಮ್ಮಂತ ದಲಿತ ಹೆಣ್ಮಕ್ಳಾಗಿರ್ಬೋದು, ಅಲ್ಲಿ ಹದಿನೈದು ಇಪ್ಪತ್ತು ಕುಟುಂಬಗಳು ವಾಸ ಮಾಡ್ತಾ ಇರುವಂತ ಜಮೀನುಗಳಿಗೆ ಅದನ್ನು ಬಿಟ್ಟರೆ ಬೇರೆ ಯಾವುದು ನಮ್ಮ ದಲಿತರಿಗೆ ಇರೋದೇ ಆ, ಗುಡ್ಡಗಾಡುಗಳಲ್ಲಿ. ಆ ಜಮೀನು ಬಿಟ್ಟರೆ ಬೇರೆ ಆ, ಪರ್ಯಾಯವಾಗಿ ಇಲ್ವೇ ಇಲ್ಲ. ಅಂತ ಜಮೀನ್ಗೂ ಹೋಗ್ಲಿಕ್ಕೆ ಸರ್ಕಾರಿ ಜಾಗದಲ್ಲಿ ಸರ್ವೆ ನಂಬರ್ ಐವತ್ತೊಂಬತ್ತು, ಮೂವತ್ತೈದು ಎರಡನ್ನೂ ಕೂಡ ಸರ್ಕಾರಿ ಗೋಮಾಳ ಆಗಿರ್ತದೆ. ಮಧ್ಯದಲ್ಲಿ ಐವತ್ತೇಳು ಮೂಲತಃ ಅದು ಕೂಡ ಸರ್ಕಾರಿ ಗೋಮಾಳ ಆಗಿ ಪೋಡಾಗಿದೆ. ಆದ್ರೆ ಅದು ಕಂದಾಯ ಜಮೀನು ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಮೇಲಿಂದನೂ ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಇಲ್ಲಿ ನಾನು ಅರ್ಜಿಗಳನ್ನ ಕೊಡ್ತಾನೆ ಬಂದಿದ್ದೀನಿ. ಸಮಸ್ಯೆ ಅಂತೂ ಬಗೆಹರಿದಿಲ್ಲ. ಆ, ನಮ್ಮ ಸರ್, ತಹಸೀಲ್ದಾರ್ ಸಾಹೇಬರಿಗೆ ಇದೇ ರೀತಿ ನಾವು ಸಭೆಗಳಲ್ಲಿ ಮಾತಾಡಿದ ನಂತರ ತಮ್ಮ ನಮ್ಮ ಡಿ ಎಸ್ ಪಿ ಸಾಹೇಬ್ರು ಸ್ಟೇಷನ್ ಮುಖಾಂತರನೇ ತಹಸೀಲ್ದಾರ್ಗೂ ಕೂಡ ಇಲ್ಲಿ ಅರ್ಜಿ ಇವರೇ ಮಾಡಿದ್ದಾರೆ.
ಏನಂತ ಕೊಟ್ಟಿದ್ದಾರಂತೆ?
ನಾನು ಕೂಡ ಕೊಟ್ಟಿದ್ದೀನಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀನಿ, ಎ ಸಿ ಅವ್ರಿಗೂ ಕೊಟ್ಟಿದ್ದೀನಿ. ನೊಂದ ದಲಿತರು ಅಲ್ಲಿ ಒಂದು ಇಪ್ಪತ್ತು ಕುಟುಂಬಗಳು ಅರ್ಜಿಗಳನ್ನ ಕೊಟ್ಟಿದ್ದಾರೆ ಡಿ ಸಿ ಅವರಿಗೆ. ಅವೆಲ್ಲನೂ ಕೂಡ ಇಲ್ಲಿದ್ದಾವೆ ಸರ್. ಆದ್ರೆ ನಿಮ್ಮ ಇಲಾಖೆಯಿಂದ ಕೊಟ್ಟರು ಕೂಡ ತಹಸೀಲ್ದಾರ್ ಅವರು ವೈಯಕ್ತಿಕವಾಗಿ ತಗೊಳ್ತಾರೆ. ನೀವು ಅವು ನಮಗೆ ನಿರಂತರವಾಗಿ ಹೋದ್ ಸರಿ ಬೆಳೆದ್ವಿ, ಒಂದ್ ಕಾಳು ಹುಳ್ಳಿ ಕಾಳು ಮನೆಗೆ ತಗೊಂಡೋಗಕ್ಕಾಗ್ಲಿಲ್ಲ, ಆಚೆ ಸರಿ ಒಂದ್ ಕಾಳು ರಾಗಿ ತಗೊಂಡೋಗಕ್ಕಾಗ್ಲಿಲ್ಲ. ಈ ರೀತಿ ಆದ್ರೆ ನಾವುಗಳು ಹೆಂಗ್ ಸರ್ ಬದುಕೋದು?
ಆಯ್ತು, ಈಗ ಪ್ರೊಸೀಜರ್ ಮಾತಾಡ್ಕೊಳ್ಳೋಣಮ್ಮ. ಈಗ ಆ, ಏನು ನಮ್ಮ ಲೆಟರ್ಗೆ ಏನು ಹಿಂಬರಹ ಬಂದ್ ಏನು ರಿಪ್ಲೈ ಬಂದಿದೆ ನಾನು ಚೆಕ್ ಮಾಡಿಸ್ತೀನಿ ಮೊದಲ.
ಓಕೆ
ಎರಡನೇದು, ಈ ಸತಿ ನನ್ನ ಹಂತದಿಂದ ನಾನು ಡಿ ಸಿ ಮೇಡಮ್ಗೆ ಡೈರೆಕ್ಟ್ ಪತ್ರಾಚಾರ ಮಾಡ್ತೀನಿ, ಪರ್ಸ್ಯೂ ಮಾಡಿಸ್ತೀನಿ.
ಬಾಲಮಂಜ ಸರ್ಕಾರದ ಜಾಗದಲ್ಲಿ ಮಠ ಕಟ್ಟಿಕೊಂಡು ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನ ಶಾಮೀಲು ಮಾಡಿಕೊಂಡು ಸರ್ಕಾರಿ ಜಾಗಕ್ಕೆ ಈ ಸೊತ್ತು ಮಾಡಿಕೊಂಡ ಮತ್ತು ಸ್ಥಳೀಯ ದಲಿತ ರೈತರುಗಳ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗೆ ಓಡಾಡದಂತೆ ಕಿರುಕುಳ ನೀಡುತ್ತಿರುವ ಬಗ್ಗೆ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಇವರ ಆರೋಪವನ್ನ ತುಮಕೂರು ಎಸ್ ಪಿ ಅಶೋಕ್ ಕೆವಿ ರವರು ಗಂಭೀರವಾಗಿ ಪರಿಗಣನೆಗೆ ತಗೋತಾ ಇದ್ರ ಕುಣಿಗಲ್ ಡಿವೈಎಸ್ಪಿ ಓಂ ಪ್ರಕಾಶ್ ಮಹೋದಯರು ಮಾತ್ರ ತ್ಯಾಪೆ ಹಚ್ಚಿ ವಿಷಯ ಪಲ್ಲಟ ಮಾಡೋ ಪ್ರಯತ್ನ ಪಡ್ತಾ ಇದ್ದಾರೆ. ಬಾಲಮಂಜನ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಫ್ಐಆರ್ ದಾಖಲಿಸಿ ಚಾರ್ಜ್ ಶೀಟ್ ಕೋರ್ಟ್ಗೆ ಸಲ್ಲಿಸಿದ್ದೇವೆ ಅಂತ ಹೇಳಿ ಆಕೆಯ ಬಾಯಿ ಮುಚ್ಚಿಸಿದ್ದಾರೆ. ಅದೇನು ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಅಂತ ಈ ಕೋರ್ಟ್ ಪೋರ್ಟಲ್ ಹುಡುಕಿದಾಗ ಸಿಕ್ಕಿದ್ದು, ಹುಲಿಯೂರು ದುರ್ಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ಇವತ್ತು ಬೆಂಗಳೂರಿನ ಮೆಟ್ರೋಪಾಲಿಟನ್ ಟಾಸ್ಕ್ ಫೋರ್ಸ್ನಲ್ಲಿರುವ ವೆಂಕಟೇಶ್ ಅವರು ಸಲ್ಲಿಸಿದ ಚಾರ್ಜ್ ಶೀಟ್ ಮೇಲೆ ನ್ಯಾಯಾಲಯದಲ್ಲಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾಖಲಾದ ಪ್ರಕರಣ ಸಿ ಸಿ ಇಪ್ಪತ್ತ್ಮೂರು ಎಪ್ಪತ್ತೊಂಬತ್ತು ಬಾರ್ ಇಪ್ಪತ್ತು ಇಪ್ಪತ್ನಾಲ್ಕು. ಅರೆರೆರೆ, ಪ್ರಕರಣ ಮಾರ್ಚ್ ತಿಂಗಳಿನಲ್ಲೇ ಆರೋಪಿಗಳನ್ನ ಖುಲಾಸೆ ಮಾಡಿ ಕೇಸ್ ಕ್ಲೋಸ್ ಆಗಿದೆ. ಕೇವಲ ಎರಡು ತಿಂಗಳಿಗೆ ಕ್ರಿಮಿನಲ್ ಕೇಸ್ ಕ್ಲೋಸ್ ಆಯಿತು ಅಂದ್ರೆ ಅದೇನು ಎಫ್ ಐ ಆರ್ ಮಾಡಿದ್ರು, ಅದೇನು ಚಾರ್ಜ್ ಶೀಟ್ ಹಾಕಿದ್ರು. ಸೊ ಅದನ್ನು ನೋಡೋಣ ಮನೆ.
ಹೇಳಿದ್ರಲ್ಲ ಸಾಹೇಬ್ರು, ತಮ್ಮ ಕಡೆಯಿಂದನೂ ಲೆಟರ್ ಹೋಗಿದೆ ಅಂತ ಅನ್ನುವಾಗ ಇಲ್ಲಿವರೆಗೂ ಕೂಡ ತಹಸೀಲ್ದಾರ್ ಹತ್ರ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ, ಅದಾಗಿಲ್ಲ ಸರ್. ಈಗ ಒಂದು ಮಠ ಮಾನ್ಯ ಅನ್ನೋದು ಇರ್ಬೇಕು ಅಂತ ಅನ್ನೋದೊಂದು ಇದಿದ್ರೆ ಸರ್, ಅದಿರೋದು ಸರ್ಕಾರಿ ಗೋಮಾಳದಲ್ಲಿ, ಸರ್ಕಾರಿ ಗೋಮಾಳದಲ್ಲಿ ಮಠ ಇದ್ದು ಸರ್ ಇಲ್ಲಿಗಲ್ಲಾಗೆ ಖಾತೆ ಮನೆಗಳು ಕಟ್ಕೊಳ್ಳೋಕೆ ಅಲ್ಲಿ ಇದ್ ಮಾಡೋದಕ್ಕೆ ಏನೇನು ಬಿಲ್ಡಿಂಗ್ಗಳು ಎದ್ದೇಳೋದಕ್ಕೆಲ್ಲ ಇಲ್ಲಿಗಲ್ ಖಾತೆ ಸರ್ವೆ ನಂಬರ್ ಅಲ್ಲಿ, ಅದು ಗೋಮಾಳ ಸರ್ವೆ ನಂಬರ್ ಅಲ್ಲಿ ಇಲ್ಲಿಗಲ್ ಖಾತೆ ಆಗಿದೆ. ನಾವು ಪಂಚಾಯತಿಯಿಂದ ಆರ್ ಟಿ ಐನಲ್ಲೂ ಕೂಡ ತಗೊಂಡಿದ್ದೀವಿ ಸರ್.
ಅಮ್ಮ, ಇದು ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ನಾನೇ ಸಬ್ಮಿಟ್ ಮಾಡಿಸಿದ್ದೀನಿ ಕೋರ್ಟಲ್ಲಿ. ಚಾರ್ಜ್ ಶೀಟ್ ಆಗಿದೆ ಮೇಡಮ್.
ಮತ್ತೆ ತಾವು ಮುಟ್ಗೋಲು ಹಾಕೋಬೋದಲ್ವ ಸರ್ ಸರ್ಕಾರ?
ಯಾರು?
ಅಲ್ಲ ಸರ್, ಸರ್ಕಾರಿ ಜಾಗ
ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ.
ಆಯ್ತಮ್ಮ, ಈಗ ಅದು ಚಾರ್ಜ್ ಶೀಟ್ ಆಗಿದೆ.
ಸರ್, ತಹಸೀಲ್ದಾರ್ ಅವರು ಸರ್ಕಾರಿ ಗೋಮಾಳದಲ್ಲಿ ಇಲ್ಲಿಗಲ್ ಆಗಿ ಖಾತೆ ಆಗಿದೆ, ಪಂಚಾಯತಿಯಿಂದನೂ ಖಾತೆ ರದ್ದು ಮಾಡಿದ್ದೀವಿ ಅಂತ ನಮಗೆ ಕೊಟ್ಟ ಮೇಲೆ.
ಅದಕ್ಕೆ ರದ್ದು ಮಾಡಿದ್ರಿ ಅಂತ ಕೊಟ್ಟಿರೋದಕ್ಕೆ ಚಾರ್ಜ್ ಶೀಟ್ ಮಾಡಿದ್ದಾರೆ. ಚಾರ್ಜ್ ಚಾರ್ಜ್ ಮಾಡಿದಿರಲ್ಲ, ನೋಡಿಲ್ಲ ನೀವು?
ನೋಡಿ.
ಇದೇ ನೋಡಿ ಹುಲಿಯೂರು ದುರ್ಗ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ದಾಖಲಿಸಿದ F I R number one fifty bar twenty twenty two. ಸ್ಥಳೀಯ ವ್ಯಕ್ತಿ ರಾಮಸ್ವಾಮಿ ಗೌಡ ಅನ್ನೋರು ಸರ್ಕಾರದ ಜಾಗ ಕಬಳಿಸಿ ಚೌಡನಕುಪ್ಪೆ ಗ್ರಾಮ ಪಂಚಾಯತ್ ಪಿಡಿಒ ನರಸಿಂಹಮೂರ್ತಿ ಶಾಮೀಲ್ ಮಾಡಿಕೊಂಡು ಮ್ಯಾನ್ಯುಯಲ್ ಖಾತೆ ಮಾಡಿ ಅದರ ಮೇಲೆ ಈಗ ಈ ಸೊತ್ತು ಕೂಡ ಮಾಡಿದ್ದಾರೆ ಅಂತ ಹುಲಿಯೂರು ದುರ್ಗ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಬಾಲ ಮಂಜನ ಕಾಂಚಾಣ ಆಶೀರ್ವಾದ ಪಡೆದಿರುವ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಸರ್ಕಾರಿ ಜಾಗ ಉಳಿಸಬೇಕು, ತಪ್ಪಿತಸ್ಥ ಅಧಿಕಾರಿಗೆ ಶಿಕ್ಷೆ ಕೊಡಿಸಬೇಕು ಅನ್ನೋ ಕಾರಣಕ್ಕೆ ರಾಮಸ್ವಾಮಿ ಗೌಡರು ಕೋರ್ಟ್ ಮೆಟ್ಟಿಲು ಹತ್ತಿ ಅಲ್ಲಿಂದ ಆದೇಶ ತರ್ತಾರೆ. ಕೋರ್ಟ್ ಆದೇಶದ ಮೇಲೆ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಎಫ್ಐಆರ್ ಮಾಡಿದ್ದಾರೆ. ಕೋರ್ಟ್ ಆದೇಶದ ಮೇಲೆ ಎಫ್ಐಆರ್ ದಾಖಲಿಸಿದ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ತನಿಖೆಯನ್ನಾದರೂ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಮಾಡಬೇಕಾಗಿತ್ತು. ಆದರೆ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ದೂರುದಾರ ರಾಮಸ್ವಾಮಿ ಗೌಡನ ಮೇಲೆ ಜಿದ್ದಿಗೆ ಬೀಳ್ತಾರೆ. ಕೋರ್ಟಿನಿಂದ ಆದೇಶ ತಂದ್ರೇನಂತೆ, ತನಿಖೆ ನಾನೇ ಮಾಡೋದು, ಆದೇಶ ಮಾಡಿದ ಕೋರ್ಟು ನಿನ್ನ ದೂರನ್ನ ವಜಾ ಮಾಡುವಂತೆ ಮಾಡೋದು ಹೇಗೆ ಅಂತ ನನಗೆ ಗೊತ್ತು, ನಾನಾ ನೀನಾ ನೋಡೇ ಬಿಡೋಣ ಅನ್ನೋ ಹಠಕ್ಕೆ ಬಿದ್ದು ಬಿಡ್ತಾರೆ. ಸುಮಾರು ಹದಿನಾಲ್ಕು ತಿಂಗಳು ಸುದೀರ್ಘ ಕಾಲಹರಣ ಮಾಡಿ ಅತ್ಯಂತ ಕೆಟ್ಟ ಚಾರ್ಜ್ ಶೀಟ್ ಅನ್ನ ಕೋರ್ಟಿಗೆ ಸಲ್ಲಿಸ್ತಾರೆ. ಅವರು ಸಲ್ಲಿಸಿದ ಚಾರ್ಜ್ ಶೀಟ್ನಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ. ಅಸಲಿಗೆ ಈ ಪ್ರಕರಣದ ತನಿಖೆಯಲ್ಲಿ ಕಂದಾಯ ಇಲಾಖೆಯ V A, R I, tahsildar, BESCOM ಇಲಾಖೆಯ S O, A double E, E ಎಲ್ಲರೂ ಸಾಕ್ಷಿಗಳಲ್ಲ, ಆರೋಪಿಗಳೇ ಆಗಬೇಕಾಗಿತ್ತು. ಇವರುಗಳ ಸಹಕಾರವಿಲ್ಲದೆ ಸ್ವಯಂ ಘೋಷಿತ ಸ್ವಾಮಿ ದೇವಮಾನವ ಶ್ರೀ ಶ್ರೀ ಬಾಲಮಂಜ ಸರ್ಕಾರದ ಸುಮಾರು ಮೂರು ನಾಲ್ಕು ಎಕರೆ ಜಮೀನಿನಲ್ಲಿ ಅಕ್ರಮ ದೇವಸ್ಥಾನ, ಮನೆ, ದಾಸೋಹ ಕಟ್ಟಡ, ಭಕ್ತರ ಅತಿಥಿ ಗೃಹ ಕಟ್ಟಲಿಕ್ಕೆ, ಅದಕ್ಕೆ ಕರೆಂಟ್ ಕನೆಕ್ಷನ್ ತಗೊಳ್ಳಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಎಲ್ಲ ಅಧಿಕಾರಿಗಳು ಬಾಲಮಂಜನ ಕಾಂಚಾಣ ಆಶೀರ್ವಾದ ಪಡೆದು ಕೈ ಜೋಡಿಸಿದವರೇ. ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಎಲ್ಲರನ್ನ ವಿಚಾರಣೆಗೊಳಪಡಿಸ್ತಾರೆ. ಆದ್ರೆ ಯಾರನ್ನು ಆರೋಪಿ ಇರಲಿ ಸಾಕ್ಷಿಗೂ ಹಾಕೊಳ್ಳೋದಿಲ್ಲ. ಅಂದಿನ ತಹಸೀಲ್ದಾರ್ ಯಾವಾಗ ಬೇಕಾದರೂ ತನ್ನ ಬುಡಕ್ಕೆ ಬರಬಹುದು ಅಂತ ಬಾಲಮಂಜನಿಗೆ ನೋಟಿಸ್ ಜಾರಿ ಮಾಡಿ ಜಾರ್ಕೊಂಡು ಬಿಡ್ತಾರೆ. ತಹಸೀಲ್ದಾರ್ ನೀಡಿದ ನೋಟಿಸಿನ ಪ್ರಕರಣ ಏನಾಯ್ತು ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸುಮಾರು ಹದಿನಾಲ್ಕು ತಿಂಗಳು ಸುದೀರ್ಘ ಕಾಲಹರಣ ಮಾಡಿ ಸಬ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಕೋರ್ಟಿಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಸಾಕ್ಷಿಗಳ ಕೊರತೆಯಿಂದ ಕೇವಲ ಎರಡು ತಿಂಗಳಿಗೆ ಪ್ರಕರಣ ಮುಕ್ತಾಯ ಆಗಿ ಆರೋಪಿಗಳು ಖುಲಾಸೆ ಆಗಿದ್ದಾರೆ. ಪ್ರಕರಣದಲ್ಲಿ ಎ ಒನ್ ಆಗಿದ್ದ ನರಸಿಂಹಮೂರ್ತಿ ಈಗ ಕುಣಿಗಲ್ ತಾಲೂಕು ಪಂಚಾಯಿತಿಯಲ್ಲಿ ವ್ಯವಸ್ಥಾಪಕ. ದಲಿತರ ಕುಂದು ಕೊರತೆ ಸಭೆಯಲ್ಲಿ ಅತ್ಯಂತ ನಾಜೂಕಾಗಿ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಸಿದ್ದೇವೆ ಎಂದು ಹೇಳಿದ ಕುಣಿಗಲ್ ಡಿವೈಎಸ್ಪಿ ಓಂ ಪ್ರಕಾಶ್ ರವರಿಗೆ ಪ್ರಕರಣ ಖುಲಾಸೆ ಆಗಿರುವ ಮಾಹಿತಿ ಇರಲಿಲ್ಲವೇ ಅನ್ನೋದು ಕೋಟಿ ಡಾಲರ್ ಪ್ರಶ್ನೆ. ಈ ದಲಿತ ಮಹಿಳೆ ಮಾಡುತ್ತಿರುವ ಆರೋಪಕ್ಕೆ ಕಾರಣವೇನು ಗೊತ್ತಾ? ಬಾಲಮಂಜ ಅಕ್ರಮವಾಗಿ ಕಟ್ಟಿಕೊಂಡಿರುವ ದೇವಸ್ಥಾನ ಇರುವುದು ಯಾರ ಜಾಗದಲ್ಲಿ? ಹುಲಿಯೂರು ದುರ್ಗ ಮಾಗಡಿ ಮುಖ್ಯ ರಸ್ತೆಯಲ್ಲಿನ ಹಂಗರನಹಳ್ಳಿಯಿಂದ ಬೆಣಚಿಕಲ್ಲು ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಸರ್ವೆ ನಂಬರ್ ಐವತ್ತೊಂಬತ್ತರ ಜಮೀನು ಸುಮಾರು ಹದಿನೆಂಟು ಎಕರೆ ಏಳು ಗುಂಟೆ ಇದೆ. ಇದು ಸರ್ಕಾರದ ಗೋಮಾಳ ಜಮೀನು. ಇದರಲ್ಲಿ ಈಗಾಗಲೇ ಆರು ಎಕರೆ ಜಮೀನು ಬಗರ್ ಹುಕುಂ ಸಮಿತಿಯಲ್ಲಿ ರೈತರಿಗೆ ಮಂಜೂರಾಗಿ ಬಹಳ ವರ್ಷವಾಗಿದೆ. ಉಳಿಕ ಹನ್ನೆರಡು ಎಕರೆ ಏಳು ಗುಂಟೆ ಜಮೀನು ಗೋಮಾಳದ ಬಾಕರಾಬು ಜಾಗ. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ನಿಯಮಾನುಸಾರ ಬಾಕರಾಬು ಜಾಗವನ್ನ ಯಾವುದೇ ವ್ಯಕ್ತಿಗಾಗಲಿ ಸಂಘ ಸಂಸ್ಥೆಗಾಗಲಿ ನೀಡಲು ಸರ್ಕಾರಕ್ಕೆ ಅವಕಾಶ ಇಲ್ಲ. ಇಂತಹ ಜಾಗದಲ್ಲಿ ಸುಮಾರು ಮೂರರಿಂದ ನಾಲ್ಕು ಎಕರೆ ಕಬ್ಜಾ ಮಾಡಿಕೊಂಡು ಸ್ವಯಂ ಘೋಷಿತ ಸ್ವಾಮಿ ಬಾಲಮಂಜ ದೇವಸ್ಥಾನ, ಅತಿಥಿಗೃಹ, ದಾಸೋಹ ಕಟ್ಟಡ, ಗೋಶಾಲೆ, ಎಕ್ಸೆಟ್ರಾ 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 ಎಲ್ಲ ಅಕ್ರಮವಾಗಿ ಮಾಡಿಕೊಂಡು ಬಿಟ್ಟಿದ್ದಾರೆ. ಸರ್ವೆ ನಂಬರ್ ಐವತ್ತೊಂಬತ್ತರ ಹಿಂಭಾಗಕ್ಕೆ ಸರ್ವೆ ನಂಬರ್ ಐವತ್ತೇಳು ಮತ್ತು ಸರ್ವೆ ನಂಬರ್ ಐವತ್ತೆಂಟರ ಜಮೀನು ಇದೆ. ಇದಕ್ಕೆ ಹೊಂದಿಕೊಂಡಂತೆ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಅರವತ್ತೆರಡು ಪಾಯಿಂಟ್ ಮೂರು ಸೊನ್ನೆ ಎಕರೆ ಗೋಮಾಳ ಜಮೀನಿದೆ. ಈ ಜಮೀನನ್ನ ಹಲವು ದಶಕಗಳಿಂದ ಸುಮಾರು ಹದಿನೈದಕ್ಕೂ ಅಧಿಕ ದಲಿತ ಕುಟುಂಬದ ರೈತರು ಬೇಸಾಯ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಜಮೀನಿಗೆ ಹೋಗಲಿಕ್ಕೆ ಸರ್ವೆ ನಂಬರ್ ಐವತ್ತೊಂಬತ್ತು, ಐವತ್ತೇಳು, ಐವತ್ತೆಂಟರ ಜಮೀನಿನ ಮೂಲಕ ಹಾದು ಹೋಗಲಿಕ್ಕೆ ಹಿಂದಿನಿಂದಲೂ ರೂಢಿ ರಸ್ತೆ ಬಂದಿದೆ. ಇದೇ ನೋಡಿ ಆ ರಸ್ತೆ. ಈ ಒಂದು ರೂಢಿ ರಸ್ತೆಯ ಪಕ್ಕದಲ್ಲಿನ ಜಾಗವನ್ನೇ ಬಾಲಮಂಜುನಾಥ ಕಬ್ಜಾ ಮಾಡಿಕೊಂಡಿರುವಂತದ್ದು. ಬಾಲಮಂಜನ ತಂಟೆಗೆ ಹೋಗದ ದಲಿತ ರೈತರುಗಳು ಅವರ ಪಾಡಿಗೆ ಅವರ ಬೇಸಾಯವನ್ನ ದೇವಸ್ಥಾನದ ಪಕ್ಕದ ಜಾಗದಲ್ಲಿ ಓಡಾಡಿಕೊಂಡು ಬೇಸಾಯ ಮಾಡಿಕೊಂಡು ಬಂದಿದ್ದಾರೆ. ಈ ಜಮೀನುಗಳು ಸಮತಟ್ಟಾದ ಪ್ರದೇಶವಲ್ಲ, ಇದು ಏರು ತಗ್ಗಿನ ಭೌಗೋಳಿಕತೆ ಉಳ್ಳ ಪ್ರದೇಶ. ದಲಿತರು ಬೇಸಾಯ ಮಾಡುತ್ತಿದ್ದ ಸರ್ವೆ ನಂಬರ್ ಮೂವತ್ತೈದು ಎತ್ತರದ ಪ್ರದೇಶದಲ್ಲಿದೆ. ದಲಿತರು ದೇವಸ್ಥಾನದ ಪಕ್ಕದಲ್ಲಿ ಓಡಾಡಬಾರದು ಅನ್ನೋ ಕಾರಣಕ್ಕೆ ಬಾಲಮಂಜ ದಲಿತರು ಓಡಾಡುತ್ತಿದ್ದ ಜಾಗವನ್ನ ಈಗ ಸುಮಾರು ಮೂರು ನಾಲ್ಕು ವರ್ಷದ ಹಿಂದೆ ಸಮತಟ್ಟು ಮಾಡಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಂಡಿದ್ದಾನೆ. ಸಮತಟ್ಟು ಮಾಡುವಾಗ ಅಗಾಧ ಪ್ರಮಾಣದ ಮಣ್ಣನ್ನ ಮೈನಿಂಗ್ ಮಾಡಿದ್ದಾನೆ.
ಯಾವುದೇ ಇಲಾಖೆಯಿಂದ ಪರ್ಮಿಷನ್ ಪಡೆಯುವ ಅವಶ್ಯಕತೆ ದೈವಾಂಶ ಸಂಭೂತ ಸ್ವಯಂ ಘೋಷಿತ ದೇವ ಮಾನವ ಸ್ವಾಮಿ ಬಾಲಮಂಜನಿಗಿಲ್ಲ. ಅದೇ ರೈತರುಗಳು ತಮ್ಮ ಹೊಲಗಳಿಗೋ ತೋಟಗಳಿಗೋ ಕೆರೆ ಕಟ್ಟೆಗಳಲ್ಲಿ ಮಣ್ಣು ತೆಗೆದ್ರೆ ರೈತರ ಟ್ರ್ಯಾಕ್ಟರ್ ಜೆ ಸಿ ಬಿಗಳನ್ನು ಸೀಸ್ ಮಾಡುವ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾತ್ರ ಬಾಲಮಂಜ ಇಷ್ಟೆಲ್ಲ ಮಣ್ಣು ಅಗೆದು ಬಗೆದು ಸಾಗಿಸುವಾಗ ಅದ್ಯಾವ ಹಾಳು ಗೋಡೆಯ ಹಿಂದೆ ಅದೇನು ಕಡಿದು ಗುಡ್ಡೆ ಹಾಕ್ತಿದ್ರೋ ಗೊತ್ತಿಲ್ಲ. ಇದೇ ನೋಡಿ ಬಾಲಮಂಜ ಮೈನಿಂಗ್ ಮಾಡಿ ನಾಶ ಮಾಡಿದ ರಸ್ತೆ ಈಗ ದಲಿತರ ಜಮೀನು ಬೆಟ್ಟದ ಪ್ರದೇಶದಂತಾಗಿದೆ. ಬಾಲಮಂಜ ರೂಢಿ ರಸ್ತೆ ನಾಶ ಮಾಡಿದ್ರಿಂದ ದಲಿತ ರೈತ ಕುಟುಂಬದವರಿಗೆ ಜಮೀನಿಗೆ ಓಡಾಡಲು ಸಮಸ್ಯೆಯಾಗಿದೆ. ಆದರೂ ಸಹ ರೈತರು ಮತ್ತೊಂದು ಪರ್ಯಾಯ ರಸ್ತೆಯಲ್ಲಿ ಓಡಾಡ್ತಿದ್ದಾರೆ. ಪರ್ಯಾಯ ರಸ್ತೆಯ ಪಕ್ಕದಲ್ಲಿ ಬಾಲಮಂಜ ಎರಡಂತಸ್ತಿನ ಮನೆ ಕಟ್ಟಿ ಅಲ್ಲಿ ತನ್ನ ಚಿಕ್ಕಮ್ಮ, ತಾಯಿ, ಅಜ್ಜಿ, ತಾತರನ್ನ ಇರಿಸಿದ್ದಾನೆ. ಈ ಜಮೀನು ಕೂಡ ಸರ್ವೆ ನಂಬರ್ ಐವತ್ತೊಂಬತ್ತರ ಬಾ ಖರಾಬಿನಲ್ಲಿದೆ. ಇದೇ ನೋಡಿ ಬಾಲಮಂಜ ಕಟ್ಟಿರುವ ಮತ್ತೊಂದು ಅಕ್ರಮ ಕಟ್ಟಡ. ಇದೇ ದಲಿತರು ಜಮೀನಿಗೆ ಹೋಗಲು ಇದ್ದ ಪರ್ಯಾಯ ರಸ್ತೆ. ಈಗ ಬಾಲಮಂಜ ಪರ್ಯಾಯ ರಸ್ತೆಯನ್ನು ಬಂದ್ ಮಾಡಿದ್ದಾನೆ. ಅಲ್ಲಿ ಓಡಾಡುವ ರೈತರ ಮೇಲೆ ತನ್ನ ತಾಯಿ, ಚಿಕ್ಕಮ್ಮ, ಅಜ್ಜಿ, ತಾತರಿಂದ ಕಿರಿಕ್ ಮಾಡಿಸ್ತಾ ಇದ್ದಾನೆ. ಮುಲಾಜಿಲ್ಲದೆ ಜಾತಿ ಹಿಡಿದು ಬಾಯಿಗೆ ಬಂದಂತೆ ಬೈಯುವ ಚಾಳಿಯನ್ನ ಇವನ ಚಿಕ್ಕಮ್ಮ ನಾಗಮ್ಮ ಮತ್ತು ತಾಯಿ ರಾಜಮ್ಮ ಹವ್ಯಾಸ ಮಾಡಿಕೊಂಡಿದ್ದಾರೆ. ಬಾಲಮಂಜನ ಮೇಲೆ ಬಿತ್ತು ಜಾತಿ ನಿಂದನೆ ಪ್ರಕರಣ. ಹಲವು ವರ್ಷಗಳಿಂದ ಬೆಸ್ಕಾಂ, ಕಂದಾಯ ಇಲಾಖೆ ಸೇರಿದಂತೆ ಹಲವು ಪ್ರಾಧಿಕಾರಗಳಿಗೆ ತನ್ನ ದೂರನ್ನ, ಮನವಿಯನ್ನ ಸಲ್ಲಿಸ್ತಾನೆ ಇದ್ದಾರೆ. ಆದರೆ ಏನು ಪ್ರಯೋಜನ ಆಗೇ ಇಲ್ಲ. ವರ್ಷಕ್ಕೊಮ್ಮೆ ನಾಮಕಾವಸ್ಥೆಗೆ ನಡೆಯುವ ಕುಂದುಕೊರತೆ ಸಭೆಯಲ್ಲಿ ಧ್ವನಿ ಎತ್ತಿದ್ದಾರೆ. ಅತ್ಯಂತ ಜಾಣ್ಮೆಯಿಂದ ಡಿವೈಎಸ್ಪಿ ಓಂ ಪ್ರಕಾಶ್ ದಲಿತ ಮಹಿಳೆಯ ಧ್ವನಿ ಅಡಗಿಸಿದ್ದಾರೆ. ಆನಂತರದಲ್ಲಿ ಇದೇ ಮಹಿಳೆ focus nineteen kannada ವಾಹಿನಿಯ ವರದಿಗಾರರ ಮುಂದೆ ತನ್ನ ಅಳಲನ್ನ ತೋಡಿಕೊಂಡಾಗ ಸತ್ಯಾಸತ್ಯತೆಯ ಪರಿಶೀಲನೆಗೆ focus nineteen kannada ವಾಹಿನಿಯ ತಂಡ ಸ್ಥಳ ಪರಿಶೀಲನೆಗೆ ಹೋಗಿದೆ. ಆ ಸಮಯದಲ್ಲಿ ಏನಾಯ್ತು ಅನ್ನೋದನ್ನ ನೀವೇ ನೋಡಿ.
ಕೇಳಿದ್ದು ಅಲ್ಲ, ನನ್ ಗಂಡನ್ ಬಂದಿರೋದೆ.
ಯಾ ಎಲ್ಲಿ ಹೊಡ್ಕೊಂಡವ್ನೆ? ನಿನ್ ಗಂಡಂದ್ ಎಲ್ಲಿ ಹೊಡ್ಕೊಂಡವ್ನೆ?
ನಂದ್ ಹೆಂಗ್ ತಾಂಡ ಅವನು?
ಏನ ಏ ಇದ್ದಿನ ಮಾದ್ಗರ್ ಗಿರಿಯಣ್ಣ ಈಗ್ಲೂ ಬಂದಿದ್ನಲ್ಲ.
ನಂದ್ ಹೆಂಗ್ ತಾಣಕ್ ಬಂದಿದ್ದ ಬೋಳಿ ಮಗ ಅವನು? ಯಾಕೆ ಅಲ್ಲ, ಮಾದ್ಗುರು ಪಾದ್ಗುರು ಒಂದೇ ಸೊರಗಲ್ಲ.
ಈ ಅವ್ರ ಹೆಸರು ನೇಮ್ ಏನ್ ಬರ್ತದವ?
ಏನಕ್ಕೆ ನೀನ್ ನೀನ್ ನಾನ್ ಹಂಗಂತೇನ?
ನೀನ್ ಏನ್ ಬರ್ತದೆ ಅಮ್ಮ?
ಮಾದ್ಗರ್ಗಿಂತ ಏನು ನೀ ಏನ್ ಏನಾಗಿದ್ದೀವಿ ನಾವು?
ನೇಮ್ ಏನ್ ಬರ್ತದೆ?
ಅಲ್ಲ, ಮಾದ್ಗುರು ಅಂತ ಏನಂತಿದ್ಯಾ?
ಏನ್ ಬರ್ತದೆ?
ಎಲ್ಲ ರೆಕಾರ್ಡ್ ಆಯ್ತದೆ.
ಗಿರಿಯಣ್ಣ ಈಗ್ಲೂ ಬಂದಿದ್ದ ಅಮ್ಮ.
ಮಾದ್ಗುರು ಅಂತ ಅಂದ್ರೆ ಸೊರಗಲ್ಲ ನಿನ್ಗೆ.
ನೇಮ್ ಏನ್ ಅಂತಾರ?
ಅಲ್ಲ, ಕಂಪ್ಲೇಂಟ್ ಕೊಟ್ರೆ ಸೊರಗಲ್ಲ ನಿನ್ಗೆ.
ಕೊಡು, ಕೊಡ್ ನಡಿ ಗಂಗಣ್ಣ.
ಅಲ್ಲ, ಮಾದ್ಗುರು ಮಾದ್ಗುರು ಏನು ನೀನ್ ನನ್ ಮಕ್ಳು ಮದ್ವೆ ಮಾಡ್ಕೊ ಅಂತಂದ.
ಅರ್ಥ ಆಯ್ತಾ?
ಏನ್ ನಿಂದು ಮೂರ್ ಮೂರ್ ದಿನಕ್ಕೂ ಹತ್ತು ಜನ ಹದಿನೈದು ಜನ ಬರ್ತಿರೋದು.
ನೀನ್ ಹೆಂಗ್ ಬರ್ತಿದ್ಯಾ ಹಂಗೇನೆ ನಾವು ಬಂದಿರೋದು.
ಯಾವಾಗ ನಿಂದೇ ಆಗೋಯ್ತು.
ನೋಡಿ ಸರ್,
ಹೇಳಿ ಸರ್, ನೀವೇ ಹೇಳಿ.
ಆಯ್ತು ಹೇಳು, ನೀನ್ ಹೆಂಗ್ ಬಂದಿದ್ಯಾ ಹಂಗೆ ನಾವು ಬರೋದು.
ಜಗಡೆ ಕಿತ್ಕೊಂಡು ಕಿತ್ಕೊಂಡು ಓಡಿಸ್ಬಿಟ್ರೆ ಇವಳು ಮೂರ್ ಮೂರ್ ದಿನಕ್ಕೂ ಜಗಳ.
ಓ ಸರಿ ಸರಿ ಆಯ್ತು.
ಏ ನೋಡಮ್ಮ, ನೀನು ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡೋ, ನೀನ್ ಮಾತಾಡ್ಬೇಡ ಸುಮ್ನೆ.
ನೀನು ಜಾಸ್ತಿ ಮಾತಾಡ್ಬೇಡ.
ನೀನ್ ಮಾತಾಡ್ಬೇಡ ನೀನು.
ನೀನು ಅವನು ಇವನು ಅಂತೆಲ್ಲ
ನೀನು ಮಾತು
ನಿಂದು ನಿಮ್ ಸ್ವಾಮೀಜಿ
ಮಾತಾಡ್ಬೇಡ ನೀನು.
ಜಾತಿ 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 ಅಂದ್ರೆ ಸರಿ ಹೋಗಲ್ಲ
ಡಾಕ್ಯುಮೆಂಟ್ ಇದ್ರೆ ಮಾತಾಡು, ಇಲ್ಲ ಮಾತಾಡಕ್ ಹೋಗ್ಬೇಡ.
ನಂದೇನು ಇಲ್ಲ, ನಿಂದು ನಿಂದೇನು
ಸರ್.
ಸರ್ಕಾರಿ ಗೋಮಾಳ ಯಾರ ಅಪ್ಪನ ಮನೇದೇನಲ್ಲ,
ನೋಡಿ ಸರ್, ಮಾತು ಮುಂಚೆ ಜಾತಿ ಸರ್, ಯಾಕೆ ಸರ್ ಇವಳಿಗೆ ಜಾತಿ?
ಆಯ್ತು.
ನಾನಿಲ್ಲ ಹೊಲಕ್ಕೆ ಹೋಗ್ಬರ್ದೆ ಸರ್.
ಕೋಪ ಗೋಮಾಳ
ಆಯ್ತು, ನಮ್ದು ಮೇಗಡೆ ಜಮೀನು, ಮೇಗಡೆ
ಹಿಂದ್ಗಡೆ ಇದೆ.
ಅಲ್ಲ, ಇರೋ ಗುಡ್ಡೆ ಎಲ್ಲ ಗಡ್ಡ ಮಾಡಿಸ್ಬಿಟ್ಲು.
ಜಮೀನು ಮೊನ್ನೆನೇ ಎಸ್ ಪಿ ಸಾಹೇಬ್ರಿಗೆ ಹೇಳಿದ್ದೀವಿ ಸರ್.
ನಂದು ನಂದು ಅಂತ.
ಇಲ್ಲಿ ಕೇಳಿ ಸರ್, ನಮ್ಗೆ ಇಲ್ಲಿ ಹಂಗೆ ಸರ್ ನಾವು ನ್ಯಾಯ ಹೇಳೋದು.
ಹಾ, ಕೇಳಿ ಸರ್ ನೀವು.
ಆಯ್ತು ನಡೀರಿ ಸರ್.
ಮೂರ್ ಮೂರ್ ದಿನಕ್ಕೂ ಒಂಟಿ ಮನೆ ಕರ್ಕ ಬರ್ತಾಳೆ.
ಅವ್ರು ಹೇಳ್ಕೊಂತಾನೆ ಬಂದವ್ರೆ.
ಬರ್ಲಿ ಬಿಡು, ಏನ್ ಭಯವಾ?
ಹತ್ತು ಜನ ಹದಿನೈದು ಜನ ಕರ್ಕ ಬರ್ತಾಳೆ ಮೂರ್ ಮೂರ್
ಬರ್ಬಿಟ್ರೆ ಬಂದ್ಬಿಟ್ರೆ ಭಯವಾ?
ಹಾ, ಏ ನೀನು ನನ್ನ ಜಾತಿನ ಯಾಕೆ ಮಾತಾಡಿದೆ ಯಾವಾಗ?
ದಿನಕ್ಕೂ. ಯಾವತ್ ಮಾತಾಡಿ?
ಈಗ ಏನಂತಂದೆ?
ಯಾರು ತೋರ್ಸು ಮತ್ತೆ.
ಈಗ ಏನಂದೆ ನೀನು?
ನೀನ್ ವಿಡಿಯೋ ಮಾಡ್ತಿದ್ದಲ್ಲ, ತೋರ್ಸು.
ಹಾ, ಎಲ್ಲಾನು ತೋರಿಸ್ತೀನಿ ಬಾ. ನೀನ್ ಅವತ್ತೇನಂದೆ?
ಜಾತಿ ಬಗ್ಗೆ ಒಂದಿನ ಜಾತಿ ಬಗ್ಗೆ ಮಾತಾಡಿದ್ದೀನಿ.
ಅವತ್ತೇನಂದೆ ಮಾದಿಗರು ಅಂತ?
ಏನಂತೆ ಏನಂತ
ಅವತ್ತೇಂಗಂದೆ? ಅಲ್ಲಿ ನಿಂತಿದ್ದಾಗ ನಾನು ಜಯ ಬರ್ತಿದ್ದಾಗ ಹೆಂಗಂದೆ ನೀನು?
ಅಲ್ಲಿ ಫೋಟೋ ಸ್ವಾಮೀಜಿ
ಏನಂತ ಹೇಳು ಮತ್ತೆ ನೀನು
ಬಾ ಬಾ,
ತೆಗಿತಿತ್ತು,
ಹೇಳು.
ನಿನ್ಗೆ ಅಲ್ಲೈತೆ ಬಾರ ನಿನ್ಗೆ.
ಬೇರೆ ಜಾಗ ತೆಗಿಯೋಣ.
ಅಯ್ಯೋ, ಎಲ್ಲ ಆಗೋಯ್ತು. ನೀನು ಮಾಡೋದ್ ಏನ್ ಮಾಡ್ತೀಯ?
ಮಾಡ್ತೀವಿ ಬಿಡು, ಮಾಡ್ತೀವಿ, ಮನೆ ಬಿಟ್ಬಿಡ್ತೀವ.
ಮಾತಲ್ಲೇ ಬಿಟ್ಬಿಡ್ತಾರ ನಿನ್ಗೆ.
ಹೇಳಣ್ಣ, ನಾನು ಯಾವತ್ತಾರ ಜಾತಿ ಬಗ್ಗೆ ನೀನ್ ಎಷ್ಟ್ ದಿನ
ಏ, ಹೌದು,
ಮಾತಾಡಿದ್ದೀರಾ
ಎಷ್ಟ್ ದಿನ ಮಾತಾಡಿದ್ದೀನಿ ನಾನು?
ನೀನು ಬಂದಾಗೆಲ್ಲ ಜಾತಿ.
ಅವತ್ತ? ಹೋದ್ ಸರಿ ಎಲ್ಲ ಮಾತಾಡಿರ ನೀವು,
ಈಗ ಮಾತಾಡ್ಲಿ, ಈಗ
ನೋಡಿ,
ರೆಕಾರ್ಡ್ ಇದೆ ನಮ್ಮ ಹತ್ರ.
ಮಾತಾಡ್ದೆ ಅಲ್ಲ, ಈಗ
ಮಾದಿಗರ್ ಗಂಗಣ್ಣ, ನಾವು ಹಂಗೆ
ಹಾ ಹಾ
ಮಾತಾಡ್ದೆ. ಬನ್ನಿ ಸರ್,
ಕರಿತೀವಿ, ಹಂಗೆ ಕರೆಯೋದು.
ಮತ್ತೆ ಮಾದಿಗರ್ ಗಂಗಣ್ಣ ಅಂದ್ರೆ ಮಾದಿಗ ಅವನು.
ಅವಳ ಹತ್ರ ಏನ್ ಮಾತು ನಮ್ಗೆ?
ಇನ್ನೇನಂತ
ಜಾತಿ ಜಾತಿ ಹಿಡ್ದಂಗೆ ಆಗಲ್ವಾ ಅದು?
ಏ, ನೀನ್
ಹೌದಾ?
ಅಂದ್ರೆ ಅರ್ಥ ಆಗಲ್ಲ.
ಗೊತ್ತು,
ಹಾ, ಅವನೇ ಅಂತ ತೆಗಿ ಒಳಗೆ.
ಬಾಗಲ್ಲ.
ಈಗ್ಲೂ ಮಾತಾಡ್ದೆ ಅಲ್ಲ,
ಅಲ್ಲ, ಜಾತಿ ಹಿಡ್ದಂಗೆ ಆಗಲ್ವಾ ಮತ್ತೆ ಹಂಗಾರೆ?
ಇನ್ನೇನಂತ ಕರೀತಾರೆ?
ಮಾದಿಗರಿಗೆಲ್ಲ ಇಲ್ಲಿ ಯಾಕೆ ಬಿಡಲ್ಲ ಅಂತ ಅಂತಿದ್ಯಾ?
ಹಾ, ಮಾದಿಗರಿಗೆಲ್ಲ.
ಏನಂತ ಕರೀತಾರೆ?
ಅಲ್ಲ, ಹೌದಾ, ಹಂಗೆ ಕರೆಯೋದು?
ಏನಂತ ಗಂಗಣ್ಣ ಅಂತೀವಿ. ಒಂದರೆ ಅಲ್ಲಿ ಮಾದಿಗರ್ ಗಂಗಣ್ಣ ಹೋಯ್ತಾರೆ ಕರಿ.
ನೀನು ಮಾದಿಗರು ಅಂತ ಹೆಸರು ಹಿಡಿತೀಯ?
ಹಾ
ನಾವ್ ಹಂಗೆ ಕರೆಯೋದು. ಅವ್ರು ಕೇಳಿ, ನಾನು ಹೇಳ್ತೀನಿ.
ಹಾ ಹೌದಾ, ಹಂಗೆ ಕರೆಯೋದು?
ಹಾ ನೋಡಪ್ಪ, ಆಯ್ತು ಕರಿ ಬಿಡು, ಆಯ್ತು
ಏ ಬಾ, ಕರ್ಕೊಳ್ಳಿ ಬಾ,
ಅವರು ನೀನ್ ಕರ್ದೆ ಅಂತ
ಕರಿ ಬಿಡು, ಕರಿ ಬಿಡು.
ನೀನ್ ಮಾದಿಗರು ಅಂತಾನೆ ಕರೆಯೋದು,
ಕರೆಯೋದು, ನಾನು ಹೇಳ್ತೀನಿ.
ಕರ್ಕೊಳ್ಳಿ ಬಾ,
ನೀನ್ ಯಾವ ಕರೆಯಕ್ಕೆ ಅಷ್ಟೇಳು.
ಕರ್ಕೊಳ್ಳಿ ಬಾ ಅಮ್ಮ.
ಅಲ್ಲ, ನಿನ್ನೆ ನೀನ್ ಯಾರು ನನ್ನ ಕರೆಯಕ್ಕೆ ಆತರ?
ನೀನ್ ಯಾರು ಇಲ್ಲಿ ಬರಕ್ಕೆ?
ನನ್ನ ಇಷ್ಟ, ನನ್ನ ಜಾತಿ ನಾನು ಅಲ್ಲ, ಹಾ
ಏ ಸರ್ಕಾರಿ ಗೋಮಾಳದಲ್ಲಿ ಯಾಕೆ ಒದ್ದಾಡ್ತೀಯ ಸುಮ್ನೆ?
ಆ
ಅದಕ್ಕೇನೆ
ಫಸ್ಟ್ ನಿನ್ ಗ್ಯಾರಂಟಿ ಮಾಡ್ಕೋ,
ನೀನು ಮೂರ್ ಮೂರ್ ದಿನಕ್ಕೂ ನೀನ್ ನ್ಯಾಯ ಮಾಡಕ್ ಬರ್ತೀಯ ನೀನು?
ಆಯ್ತು. ಅಲ್ಲ, ನೀನ್ ಇನ್ನೊಂದ್ ದಿವಸ ನಾನು ಮಾದಿಗರು ಅಂತ ಕರಿ, ನಿನ್ಗೆ ಐತೆ ಅವಾಗ.
ಮಾಡ್ಕೋ ಫಸ್ಟ್. ನಿಂದ ಏನ್ ಮಾಡಿಕೊಂಡಿದ್ಯಾ? ಸರ್ಕಾರಿ ಗೋಮಾಳದಲ್ಲಿ ನೀನು ಇರೋದು,
ಬಾ ಬಾ.
ಅಲ್ಲ, ಮಾದಿಗರು ಕಸ್ಕೊಂಬಿಟ್ಟು ಬಿಡ್ಬೇಕು ಇಲ್ಲ ಈ ಬೈಲೆಲ್ಲ, ಈ ಬೌಂಡ್ರಿ ಎಲ್ಲ ನಂದೇ ಅಂತ.
ನೀನು ಸರ್ಕಾರಿ ಗೋಮಾಳದಲ್ಲಿ ನೋಡ್ಕೊಂಡು ಹೋಗ್ಲಿ, ಹೋಗು. ಇನ್ನ ನೋಡ್ತಾರೆ, ಇನ್ನ ಯಾರ್ಯಾರು ಬರ್ತಾರೆ ನೋಡ್ರಿ.
ಹ್ಮ್, ಆಯ್ತಾಯ್ತು.
ಯಾ ಇನ್ನು ಸರ್ಕಾರಿ.
ಎಂತಹ ಘೋರ ಅಕ್ರಮ ಅಪರಾಧ ಬಾಲ ಮಂಜನ ಕುಟುಂಬದವರಿಂದ, ಬಾಲಂಗೋಚಿಗಳಿಂದ ಮಾಧ್ಯಮ ವ್ಯಕ್ತಿಗಳ ಸಮ್ಮುಖದಲ್ಲೇ ನಡೆದು ಹೋಗಿದೆ. ಘಟನೆ ನಡೆಯುವ ಸ್ಥಳಕ್ಕೆ ಬಂದ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ನನಗ್ಯಾಕೆ ಬೇಕೇ ಎಂದು ಜಾರಿಕೊಳ್ತಾರೆ. ಅಪಮಾನದಿಂದ ನೊಂದ ಮಹಿಳೆ ಹುಲಿಯೂರುದುರ್ಗ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಟ್ಟಿದ್ದಾರೆ, ಪ್ರಯೋಜನವಾಗಿಲ್ಲ. ಕುಣಿಗಲ್ ತಹಸೀಲ್ದಾರ್ ರಶ್ಮೀರವರ ಗಮನಕ್ಕೆ ತಂದಿದ್ದಾರೆ. ತಹಸೀಲ್ದಾರ್ ರಶ್ಮೀರವರು ಬಾಲಮಂಜನ ವಕೀಲರಂತೆ ವರ್ತಿಸಿದ್ದಾರೆ. ಎಲ್ಲಿಯೂ ನ್ಯಾಯ ಸಿಗುವ ಲಕ್ಷಣಗಳು ಕಾಣಿಸದೇ ಇದ್ದಾಗ ಜಿಲ್ಲಾಧಿಕಾರಿ ಸೇರಿದಂತೆ ಹಲವು ಪ್ರಾಧಿಕಾರಗಳಿಗೆ, ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ.
ಏನು ಗೊತ್ತಿಲ್ಲ ಸರ್. ನಾನು ನೀ ಇನ್ನೊಂದು ನಮ್ಮ ಹುಡುಗ, ಚಿಕ್ಕ ಹುಡುಗ ಇಲ್ಲಿ ಬಂದಿದ್ದಲ್ಲ, ಅವ್ನು ಒಳಗೆ ಬಿಟ್ಬಿಟ್ಟು ಹೆಂಗೆ ಬಂದೆ.
ಹಾಂ, ನಿಮ್ಮವರೆಲ್ಲ ಒಳಗಡೆ ಅವರಾ?
ಹ್ಞೂ, ನಮ್ಮವ್ರು ಅವರೇ ಒಳಗಡೆ.
ಹಾಂ ಮೇಡಮ್, ಏನು ನೀವು ದಲಿತರು ಅಂತೆಲ್ಲ ಬಗಲಾಕಿರೋದು?
ಹಾಂ ಸರ್,
ಹಾಂ,
ಅಲ್ಲ ಮೇಡಮ್,
ದಲಿತರು ಒಳಗಡೆ ಹೋಗಂಗಿಲ್ವಲ್ಲ ಸರ್. ದಲಿತರು ಇಷ್ಟೊತ್ತಲ್ಲಿ ಯಾವತ್ತೂ ಬಾಗಿಲು ಹಾಕಿದ್ದ ಇತಿಹಾಸನೇ ಇಲ್ಲ. ಈಗ ನಾವೇನ ಅಕಸ್ಮಾತ್ ಹೆಂಗಸರು ಪೂಜೆ ಪುನಸ್ಕಾರಕ್ಕೆ ಒಳಗಡೆ ಹೊಂಟೋಗ್ಬಿಟ್ರೆ ಆ ದೇವಸ್ಥಾನಕ್ಕೆ ಬಾಗಿಲು ಹಾಕ್ಬಿಡೋದು, ಹೋಗಂಗಿಲ್ಲ ಅಂತೇಳಿ.
ಅದಕ್ಕೆ ದೇವಸ್ಥಾನದಲ್ಲೇ ಬಾಗಿಲು ಹಾಕ್ಬಿಡೋದು.
ಅಲ್ಲ, ಇಲ್ಲಿ ಜಾತೀಯತೆ ಎಷ್ಟು ದಿನದಿಂದ ಇದೆ ಮೇಡಮ್?
ಸರ್, ಅದು ಈತ ಬಂದ್ಮೇಲೆ ಸರ್ ಏಳೆಂಟು ವರ್ಷದಿಂದ ಮಠ ಕಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅಲ್ಲಿಂದ ಈಚೆಗೆ ಇವೆಲ್ಲ ಜಾತಿಗಳು ನೋಡಿದ್ರಲ್ಲ, ಅಲ್ಲಿ ಅಲ್ಲಿ ನೋಡಿದ್ರಲ್ಲ ಸರ್, ನಾವು ಮಾದಿಗ್ರಂತಾನೆ ಕರೆಯೋದು, ಮಾದಿಗರನ್ನ ಅಂತ ಬಿಟ್ಟು ನಾವೇನು ಕರೆಯಲ್ಲ. ನಾವು ಕರೆಯೋದು ಹಂಗೆ ಏನು ಮಾಡ್ಕೋತೀರಾ ಅಂತ ಕೇಳಿದ್ದು ನೋಡಿದ್ರಲ್ಲ ಸರ್.
ಅಂದರೆ ನೀವು ಈಗ ಬಂದಿದ್ದೀರಾ ಅಂತ ದೇವಸ್ಥಾನದ ಬಾಗಿಲು ಹಾಕಿದ್ದಾರೆ.
ಹಾಂ, ಬಾಗ್ಲು ಹಾಕಿದ್ದಾರೆ ಸರ್.
ಒಳಗಡೆ ಹೋದರೆ ಮೈ ದೇವ್ರ
ಬಿಡಲ್ಲ ಸರ್, ಮೈಲಿಗೆ ಆಗುತ್ತೆ, ಬಿಡೋದಿಲ್ಲ. ಯಾರನ್ನೋ ಬೇರೆಯವ್ರನ್ನ ನಾವು ಈ ಥರ ಹೇಳ್ತೀವಿ ಅಂತಂದ್ರೆ ಯಾರನ್ನೋ ಕರ್ಕೊಂಬಂದ್ಬಿಟ್ಟು ನೀನು ಯಾವ ಜಾತಿನಪ್ಪ ಅಂತ ಹೇಳಿ ಹೆಗಲ ಮೇಲೆ ಕೈ ಹಾಕಿ ನಾನು ಆ ಥರ ಇದ್ದೀನೇನಪ್ಪ ಅಂತ ಫೋರ್ಸ್ ಕೊಡೋವಂಥದ್ದು ಪಾಪ ಗುರುಗಳ ಕೆಲಸ ಇದೆ.
ಈಗ ಪೂಜೆ ಮಾಡ್ಸೋಕ್ಕಿಂತ ಬಂದಿದ್ದೀರಾ, ಹಾಂ, ಅದಕ್ಕೆ ನಿಮ್ಮನ್ನು
ಬಂದೆ ಸರ್.
ಪೂಜೆನೇ ಇದೆ, ಜಮೀನು
ನೋಡ್ತಿದ್ದಂಗೆ ಬಾಗಿಲು ಹಾಕಿದ್ದಾರೆ.
ಸರ್ ಪೂಜೆನೂ ಇದೆ, ಇವತ್ತು ಸೋಮವಾರ ಅಂತೇಳಿ ನಾನು ಜಮೀನಿಗೂ ಹೋಗ್ಬೇಕಾಗಿತ್ತು. ಹಂಗೆ ಬಂದಾಗ ಹಿಂಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಪಾಪ ನಾ ಬಂದಿದ್ದು ನೋಡೇನೇನೆ ಬಾಗಿಲು ಬೀಗ ಹಾಕೊಂಬಿಟ್ಟಿದ್ದಾರೆ. ಇಲ್ಲಿ ನೋಡಿದ್ರಲ್ಲ ಸರ್, ಅವ್ರ ಚಿಕ್ಕಮ್ಮ, ಸ್ವಂತ ಚಿಕ್ಕಮ್ಮ, ಮೂರನೇ ಚಿಕ್ಕಮ್ಮ ನಾಗಮ್ಮನವರು ಏನಂತಂತಾರೆ, ನಿಮ್ಮ ಕಣ್ಣು ಮುಂದೆಗಡೆನೆ ನಾವು ಮಾದಗ್ರಂಥನೇ ಕರೆಯೋದು, ಹಂಗಂತ ನಾನು ಕರೆದ್ರೆ ನಿನಗೇನು ಕಷ್ಟ, ನಾವು ಇಲ್ಲಿ ಎಲ್ಲಾರನ್ನೂ ಹಂಗೆ ಕರೆಯೋದು, ನಿನ್ನೂ ಹಂಗೆ ಕರಿತೀನಿ ಅಂತ ಹೇಳ್ತಾ ಇದ್ದಾರೆ. ಆಕೆ ನಾವು ಇದನ್ನ ಇನ್ನ ಇನ್ನ ಎಷ್ಟು ಶತಮಾನಗಳು ಹೋಗ್ಬೇಕು ಸರ್ ಈ ಶೋಷಣೆಯಿಂದ ಹೊರಗಡೆ ಬರೋಕ್ಕೆ?
ಅಲ್ಲ, ಈ ವಿಚಾರವಾಗಿ ನೀವು ದೂರು ದಾಖಲು ಮಾಡಿದ್ದೀರಾ?
ಸರ್ ಹಿಂದೆಲ್ಲ ದಾಖಲು ಮಾಡಿದ್ದೀವಿ.
ನೋಡಂದ್ರೆ ಇಲ್ಲಿಗೆ ಬಂದವನು ನೋಡೋನು ಹಂಗೆ ವಾಪಸ್ ಹೊರ್ಟೋಗ್ಬಿಡ್ತಾನೆ.
ಸೊ ಅದಕ್ಕೆ ಯಾವುದೇ ರೀತಿ ನಮಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ ಸರ್.
ಹಾಂ.
ನಿಮ್ಮ ಕಣ್ಮುಂದೆ, ಮಾಧ್ಯಮದ ಕಣ್ಣು ಮುಂದೆಗಡೆನೆ ಆಕೆ ಅಂತಿದ್ದಂಥದ್ದು, ನಾವು ಹಂಗೆ ಕರೆಯೋದು. ಏನಿವಾಗ ಏನು ಮಾಡ್ಕೊಳಕ್ಕಾಗುತ್ತೋ ಮಾಡ್ಕೊ ಹೋಗು. ಆಮೇಲೆ ನಮಗೆ ರಸ್ತೆ ಮುಚ್ಚಾಕಿರೋದು ದಲಿತರು ಮೇಗಡೆ ಇರುವಂಥವ್ರು ಇಲ್ಲ ಹೋಗ್ಬಾರ್ದು ಅಂತಾನೆ ರಸ್ತೆ ಮುಚ್ಚಾಕಿರುವಂಥದ್ದು ಬಹಳ ಪ್ರಮುಖವಾಗಿ.
ಜಮೀನ ಕಬಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
ಅಂದ್ರೆ ಈ ಜಮೀನಿನ ಮೇಲ್ಭಾಗದಲ್ಲಿ ನಿಮ್ ದಲಿತರ ಜಮೀನು
ನಮ್
ಹಾಂ, ಎಸ್ ಸಿ ಎಸ್ ಸಿ
ಇದೆ.
ನಮ್ ದಲಿತರು ಒಂದು ಹದಿನೈದು ಇಪ್ಪತ್ತು ಕುಟುಂಬಗಳು ಅಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ.
ಜಮೀನುಗಳಿದೆ, ಎಸ್ ಸಿಗಳೇ ಇದ್ದಾರೆ ಎಲ್ಲ ಮಾದಿಗರಲ್ಲಿ.
ಹ್ಮ್
ಸೊ ಜೀವನ ಮಾಡ್ತಾ ಇರೋದಕ್ಕೆ ದಲಿತರು ಲಾಸ್ ಹೋಗ್ಬಾರ್ದು. ಆ ಜಮೀನ್ ಮಾತ್ರ, ದಲಿತರ ಜಮೀನ್ ಮಾತ್ರ ಬೇಕು ಇವ್ರಿಗೆ.
ಹ್ಮ್
ಅದು ಯಾವ ಜಮೀನಾದ್ರೂ ಆಗಿರ್ಲಿ, ಕಂದಾಯ ಜಮೀನಾಗ್ಲಿ, ಗೋಮಳ ಆಗಿರ್ಲಿ, ಬಾಕರಾಬ ಆಗಿರ್ಲಿ, ಅದು ಯಾವುದೇ ಜಮೀನಾಗಿರ್ಲಿ, ಆ ಜಮೀನ್ ಮಾತ್ರ ಬೇಕು ದಲಿತರ ಜಮೀನು. ಬಟ್ ದಲಿತರು ಓಡಾಡ್ಲಿಕ್ಕೆ ದಾರಿನ ಅಡ್ಡಪಡಿಸಿರೋದು, ಮುಚ್ಚಾಕಿರುವಂಥದ್ದು ದಲಿತರಿಗೆ ಇದು ಒಂದು ಕೂಡ ಅಟ್ರಾಸಿಟೀಸ್ ಅಡಿಯಲ್ಲಿ ಬರ್ತದೆ ಸರ್, ರಸ್ತೆ ಮುಚ್ಚಾಕಿರುವಂಥದ್ದು.
ದಲಿತರು ಹೋದ ನಂತರದಲ್ಲಿ ಬಾಗಿಲು ತೆಗೆದವರು.
ಸಬ್ ಡಿವಿಷನ್ ಕಮಿಷನರ್ ನಹಿದಾ ಜಂಜಮ್ರವರನ್ನ ಖುದ್ದು ಕಂಡು ಅಳಲನ್ನ ತೋಡಿಕೊಂಡಿದ್ದಾರೆ. ದೂರುದಾರರ ಮುಂದೆ ನಹಿದಾ ಜಂಜಮ್ರವರು ತಹಸೀಲ್ದಾರ್ ರಶ್ಮಿರವರಿಗೆ ಫೋನ್ ಮಾಡಿ ಕೂಡಲೇ ದೇವಸ್ಥಾನದ ಮುಂದೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ಅಂತ ಸೂಚನಾ ಫಲಕ ಹಾಕಿಸಲು ಕ್ರಮ ಜರುಗಿಸಲು ನಿರ್ದೇಶನ ಕೊಟ್ಟಿದ್ದಾರೆ. ಆದರೆ ತಹಸೀಲ್ದಾರ್ ರಶ್ಮಿ ಅದು ಮುಜರಾಯಿ ಇಲಾಖೆಗೆ ಸೇರಿಲ್ಲ, ನಾವು ಹಾಕೋಕ್ಕೆ ಬರಲ್ಲ ಅಂತ ಬಾಲ ಮಂಜನ ಪರ ವಾದ ಮಾಡ್ತಾರೆ. ಅಂದ್ರೆ ಕುಣಿಗಲ್ ಆಡಳಿತ ಅನ್ನೋದು ಎಷ್ಟರ ಮಟ್ಟಿಗೆ ಬಾಲ ಮಂಜನಿಗೆ ಬಕೆಟ್ ಹಿಡಿಯುತ್ತಿದೆ ಅಲ್ಲವೇ? ಕೆಲವೇ ವರ್ಷಗಳಲ್ಲಿ ಕುಣಿಗಲ್ ತಾಲೂಕು ಅನ್ನೋದು ರಿಪಬ್ಲಿಕ್ ಬಾಲ ಆದರೂ ಅಚ್ಚರಿ ಇಲ್ಲ. ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಡಿವೈಎಸ್ಪಿ ದಿವಾಕರ್ ಅವರು ಬಾಲ ಮಂಜುನಾಥ ಮತ್ತು ಅವನ ಕುಟುಂಬದವರು ಬಾಲಂಗೋಚಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಸ್ಥಳ ಮಹಜರು ಕೂಡ ಆಗಿದೆ. ಸದ್ಯಕ್ಕೆ ತನಿಖಾ ಹಂತದಲ್ಲಿದೆ. ಹಲವು ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬಂದಂಥ ದೌರ್ಜನ್ಯಕ್ಕೆ ಡಿವೈಎಸ್ಪಿ ದಿವಾಕರ್ ಒಂದು ತಾರ್ಕಿಕ ಅಂತ್ಯ ಕೊಡುತ್ತಾರನ್ನೋದನ್ನ ಅವರ ತನಿಖೆಯಿಂದ ಗೊತ್ತಾಗಬೇಕಿದೆ. ಹಿಂದೆ ತಹಸೀಲ್ದಾರ್ ಕೊಟ್ಟ ನೋಟಿಸ್ ಏನಾಯಿತು?